ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಹ್ಯುಂಡೈನ ವೆನ್ಯೂ ಅನ್ನುವಂಥ ಈ ಒಂದು ಹೊಸ ಫೇಸ್ ಲಿಫ್ಟ್ ಆಗಿರುವಂಥ ಒಂದು ಕಾರು. ಆ್ಯಂಡ್ ಇದರ ಇಂಟೀರಿಯರಲ್ಲಿ ನಿಮಗೆ ಏನೇನು ಸಿಗುತ್ತೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಈ ಒಂದು ಕಾರ್ನ ಓಪನ್ ಮಾಡೋಣ. ಓಪನ್ ಮಾಡಿದಾಗ ಓಕೆ, ನಮಗೆ ರಿಯರಲ್ಲಿ ನೋಡೋಣ, ರಿಯರಿಂದ ನೋಡ್ಕೊಂಬರೋಣ. ಇದರಲ್ಲಿ ನಮಗೆ ಡ್ಯುಯಲ್ ಟೋನ್ನ ಒಂದು ಇಂಟೀರಿಯರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು ಹೇಗಿದೆ ಅಂತ. ಆ್ಯಂಡ್ ಸನ್ರೂಫ್ ಸಿಗ್ತಾ ಇದೆ ನಮಗೆ. ಬ್ಲ್ಯಾಕ್ ಆ್ಯಂಡ್ ಬೀಜ್ ಕಲರ್ನ ಒಂದು ಮೆಟೀರಿಯಲ್ಸ್ ಅಂತ ಹೇಳ್ಬೋದು. ಎರಡು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಸಿಗ್ತಾ ಇದೆ. ಆ್ಯಂಡ್ ರಿಯರಲ್ಲಿ ನಮಗೆ ಈ ಒಂದು ವಿಷಯ ತುಂಬ ಕಂಫರ್ಟ್ ಕೊಡುತ್ತೆ ನಮಗೆ. ಕಪ್ ಹೋಲ್ಡರ್ಸ್ ಕೂಡ ಬರುತ್ತೆ ಅದರಲ್ಲಿ. ಆ್ಯಂಡ್ ಕೂತಾಗ ನಮಗೆ ನೀ ರೂಮ್ ಕೂಡ ತುಂಬ ಚೆನ್ನಾಗಿದೆ. ನೀ ರೂಮ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಲಾಸ್ಟ್ Hyundai ಕಂಪೇರ್ ಮಾಡಿದ್ರೆ ಟಾಲರ್, ವೈಡರ್ ಆ್ಯಂಡ್ ಏನು ಹೇಳ್ಬೋದು, ಸ್ವಲ್ಪ ಹೈಟ್ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ನಮಗೆ ಯೂಶ್ವಲ್ ಇದರಲ್ಲಿ ಸ್ವಲ್ಪ ಕ್ಯಾಬಿನ್ ಸ್ಪೇಸ್ ಅದಕ್ಕಿಂತ ಜಾಸ್ತಿ ಸಿಗುತ್ತೆ. ಇನ್ನು ಹಿಂದ್ಗಡೆ ನಮಗೆ ಏನೇನು ಅಮ್ಯುನಿಟೀಸ್ ಸಿಗುತ್ತೆ ಅಂತ ನೋಡಿದ್ರೆ, ಇಲ್ಲಿ ನೀವು ನೋಡ್ಬೋದು, ನಮಗೆ ಒಂದು ಶೇಡ್ ಸಿಗುತ್ತೆ, ಮ್ಯಾನುವಲ್ ಅಡ್ಜಸ್ಟ್ ಮಾಡುವಂಥ ಶೇಡ್. ನಮಗೆ ಪ್ರೈವಸಿಗೆ ಮತ್ತು ಬಿಸಿಲಿಂದ ಎಲ್ಲ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗುತ್ತೆ. ಬಟ್ ನಮಗೆ ಇಲ್ಲಿ ಹಾರ್ಡ್ ಪ್ಲಾಸ್ಟಿಕ್ ಇದಾವೆ, ಇಲ್ಲಿ ಸಾಫ್ಟ್ ಪ್ಲಾಸ್ಟಿಕ್ ಇದೆ. ಆ್ಯಂಡ್ ಬೋಸ್ನ ಸಿಸ್ಟಮ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ನಮಗೆ ವರ್ಟಿಕಲ್ ಆಗಿರುವಂತಹ AC, ಇಲ್ಲಿ ನಮಗೆ ವರ್ಟಿಕಲ್ ಆಗಿರುವಂತಹ AC vent ಸಿಗುತ್ತೆ. ಇಲ್ಲಿ ಎರಡು ಚಾರ್ಜಿಂಗ್ ಪೋರ್ಟ್ ಕೂಡ ಸಿಗುತ್ತೆ. ಆ್ಯಂಡ್ ಸೀಟ್ ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ಆ್ಯಂಡ್ ಇದು ನಮಗೆ ಹಿಂದ್ಗಡೆ ಸಿಗುವಂಥದ್ದು. ಮುಂದ್ಗಡೆ ಹೋಗೋಣ, ಮುಂದ್ಗಡೆ ಹೋಗಿ ಏನೇನು ಸಿಗುತ್ತೆ ಅಂತ ನೋಡೋಣ. ಮುಂದ್ಗಡೆ ನಮಗೆ ಲಾಸ್ಟ್ ವೆನ್ಯೂ ಕಂಪೇರ್ ಮಾಡಿದ್ರೆ ತುಂಬಾ ಚೇಂಜಸ್ ಆಗಿದ್ದಾವೆ, ಇದೆಲ್ಲನೂ ಕೂಡ ಹೇಳ್ತೀನಿ. ಸೊ ಗಾಡಿನ ಫಸ್ಟ್ ಆನ್ ಮಾಡೋಣ, ಯಾಕೆಂದರೆ ತುಂಬ ಸೆಕೆ ಆಗ್ತಿದೆ. ಓಕೆ, ನಾವು ವೆನ್ಯೂವಲ್ಲಿದ್ದೀವಿ, ಗಾಡಿನ ಆನ್ ಮಾಡಿದ್ದೀವಿ. AC ಸ್ವಲ್ಪ ಓಕೆ ಕಮ್ಮಿ ಇಡೋಣ. ಎಸ್, ಸೊ ತುಂಬ ಪ್ರೀಮಿಯಂ ಆಗಿರುವಂಥ ಒಂದು ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಈ ಒಂದು 12.3 ಇಂಚಿನ ಡ್ಯೂಯಲ್ ಡಿಸ್ಪ್ಲೇಗಳು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಎರಡು ಕೂಡ ನಮಗೆ 12.5, 12.3 ಇಂಚಲ್ಲೇ ಬರುತ್ತೆ. ಕರ್ವ್ ಆಗಿರುವಂಥ ಒಂದು ಡಿಸ್ಪ್ಲೇ, ಹಾಗಾಗಿ ನಿಮಗೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಆ್ಯಕ್ಚುಲಿ ಒಳಗಿರುವಂಥ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗಿಂತ ಈ ರೀತಿಯಾಗಿರುವಂಥ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ತುಂಬ ಚೆನ್ನಾಗಿರೋದು ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಡ್ಯಾಶ್ಬೋರ್ಡ್ ಬಗ್ಗೆ ಮಾತಾಡಬೇಕಾದ್ರೆ ಹಾರ್ಡ್ ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ದಾರೆ, ಬಟ್ ಪ್ರೀಮಿಯಂ ಫೀಲ್ ಕೊಡುತ್ತೆ. ಆ ಒಂದು ಡಿಸೈನ್ ಅವರು ಇದು ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಎಚ್ ಶೇಪ್ ಇದ್ದು, ಇಲ್ಲಿ ನೋಡಿ, ಈ ಒಂದು ಎಚ್ ಶೇಪ್ನ ಡಿಸೈನ್ ಎಲಿಮೆಂಟ್ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ತನಕ ಬರುತ್ತೆ. ಸೊ ಹ್ಯುಂಡೈನ ಹೆಚ್ಚಾಗಿರ್ಬೋದು ಅದು. ಆ್ಯಂಡ್ ವರ್ಟಿಕಲಿ ಸ್ಟ್ಯಾಂಡ್ ಆಗಿರುವಂತಹ ಅಥವಾ ವರ್ಟಿಕಲಿ ಪ್ಲೇಸ್ ಮಾಡಿರುವಂತಹ AC vents ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಏಸ್ಥೆಟಿಕ್ ಆಗಿ ಸ್ವಲ್ಪ ಜಾಸ್ತಿ ಲುಕ್ ಕೊಡುತ್ತೆ. ಲಾಸ್ಟ್ ಟೈಮ್ ನಮಗೆ ಅದು ಈ ರೀತಿಯಾದಂತಹ AC vents ನಮಗೆ ಅಲ್ಲೂ ಕೂಡ ಸಿಗ್ತಾ ಇತ್ತು. ಸೊ ಈಗ ಅದನ್ನ ಆ ರೀತಿ ಸ್ಟ್ಯಾಂಡ್ ಮಾಡಿದ್ದಾರೆ. ಆ್ಯಂಡ್ ಬೋಸ್ನ ಸ್ಪೀಕರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. 8 ಸ್ಪೀಕರ್ ಸಿಗುತ್ತೆ. ಒಂದಾಗಿರ್ಬೋದು, ಅಲ್ಲೊಂದು ಟ್ವೀಟರ್ ಸಿಗುತ್ತೆ, ಇಲ್ಲೊಂದು ಸ್ಪೀಕರ್ ಇದೆ, ಇಲ್ಲೊಂದು ಟ್ವೀಟರ್ ಇದೆ, ಇಲ್ಲೊಂದು ಸ್ಪೀಕರ್ ಇದೆ, ಹಿಂದ್ಗಡೆನೂ ಕೂಡ ಇದೆ. ಟೋಟಲ್ 8 ಆಗಿ ನಮಗೆ ಬರುತ್ತೆ. ಆ್ಯಂಡ್ ಆಟೋ ಡಿಮ್ಮಿಂಗ್ IRVM ನಮಗೆ ಇದರಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಕ್ಲೈಮೇಟ್ ಕಂಟ್ರೋಲ್ಸು, ಮೀಡಿಯಾ ಕಂಟ್ರೋಲ್ ಎಲ್ಲ ನಮಗೆ ಇಲ್ಲೂ ಕೂಡ ಮಾಡ್ಬೋದು. ಇಲ್ಲಿ ನಮಗೆ ವೈರ್ಲೆಸ್ ಆಗಿರುವಂಥ ಒಂದು ಚಾರ್ಜರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ. ಎರಡು ಟೈಪ್ ಸಿಯ ಚಾರ್ಜಿಂಗ್ ಪೋರ್ಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದು ಆ್ಯಕ್ಚುಲಿ ಮ್ಯಾನ್ಯುವಲ್ ಗೇರ್ ಬಾಕ್ಸು. ಇದರಲ್ಲಿ ನಮಗೆ ಮ್ಯಾನ್ಯುವಲ್ ಇದೆ, ಆಟೋಮೆಟಿಕ್ ಇದೆ, DCT ಇದೆ, ಎಲ್ಲನೂ ಕೂಡ ನಮಗೆ 5 ಸ್ಪೀಡ್ ಇದೆ, 6 ಸ್ಪೀಡ್ ಇದೆ, ಇದು 7 ಸ್ಪೀಡ್ DCT ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಕಪ್ ಹೋಲ್ಡರ್ಸ್ ಇದ್ದಾವೆ, parking brake, auto hold. And ಇಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ನ ಸ್ವಿಚ್ ಬರುತ್ತೆ. ಸೊ ಆ್ಯಕ್ಚುಲಿ ಇದರಲ್ಲಿ ನಮಗೀಗ ವೆಂಟಿಲೇಟೆಡ್ ಸೀಟ್ಸ್ ಕೂಡ ಬರ್ತಾ ಇದೆ. ಒಂದೊಳ್ಳೆ ಏನಂತ ಹೇಳ್ಬೋದು ಬೇಕಾದ್ರೆ ಇದನ್ನು ಕಂಫರ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು ಹೊರಗಡೆ ಎಲ್ಲ ಹೋದಾಗ ತುಂಬ ಸೆಕೆ ಇದ್ದರೆ ವೆಂಟಿಲೇಟೆಡ್ ಸೀಟ್ಸ್ ಆನ್ ಮಾಡಿದ್ರೆ ಸಾಕು, ನಿಮಗೆ ಆ ಒಂದು ಕೂಲ್ ಆಗಿರುವಂತಹ ಏರ್ ನಿಮ್ಮ ಬಾಡಿಗೆ ಬರುತ್ತೆ. 3 ಲೆವೆಲ್ ನಾವು ಅದನ್ನ ಇಂಟೆನ್ಸಿಟಿನ ಅಡ್ಜಸ್ಟ್ ಮಾಡ್ಕೊಬೋದು ಆದಷ್ಟು. ಆ್ಯಂಡ್ ಇಲ್ಲಿ ನಮಗೆ ಪಾರ್ಕಿಂಗ್ ರಿಯರ್ ಅದೆಲ್ಲನೂ ಕೂಡ ನಾರ್ಮಲ್ ಆಗಿ ಇದ್ರಲ್ಲಿ ಸಿಗುವಂಥದ್ದು. ಇಲ್ಲಿ ಕಪ್ ಹೋಲ್ಡರ್ಸು, ಹ್ಯಾಂಡ್ ರೆಸ್ಟ್ ನಮಗೆ ಇಲ್ಲಿ ಸಿಗುತ್ತೆ, ಅದರೊಳಗಡೆ ಸ್ಟೋರೇಜ್ ಕೂಡ ಸಿಗುತ್ತೆ. ಮೈನ್ ಆಗಿ ಇವಾಗ ಸ್ಟೀರಿಂಗ್ ಬಗ್ಗೆ ಮಾತಾಡೋಣ. ತುಂಬ ಚಂಕಿ ಆಗಿರುವಂಥ ಸ್ಟೀರಿಂಗ್ ಅಂತ ಹೇಳ್ಬೋದು. ತುಂಬ ತುಂಬ ಫ್ಯಾನ್ಸಿ ಅಂತ ಹೇಳೋಕ್ಕಾಗಲ್ಲ, ನಾರ್ಮಲ್ ಆಗಿರುವಂಥ ಸ್ಟೀರಿಂಗ್ ವೀಲ್ಸ್, ಬಟ್ ತುಂಬ ಒಳ್ಳೆ ಲೆದರಿಂದ ರ್ಯಾಪ್ ಮಾಡಿದ್ದಾರೆ. ಇಲ್ಲಿ ನಮಗೆ ಮೀಡಿಯಾಗೆ ಬೇಕಾದಂಥ ಕಂಟ್ರೋಲ್ಸ್ ನಮಗೆ ಇಲ್ಲಿ ಸಿಗುತ್ತೆ. Volume up and down, call ಅದೆಲ್ಲ ಅಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಅಡ್ಯಾಸಿಗೆ ಬೇಕಾದಂಥ ಕಂಟ್ರೋಲ್ ಸಿಗುತ್ತೆ. ಸೊ 20+ ಅಡ್ಯಾಸ್ ಫೀಚರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಈ ಒಂದು ಕೋಡ್ ಬಗ್ಗೆ ಮಾತಾಡು, ಇದು ನಿಮಗೆ ಏನು ಅಂತ ಗೊತ್ತಿರೋರು ಕಮೆಂಟ್ ಮಾಡಿ, ಗೊತ್ತಿಲ್ಲದಿರೋರ್ಗೋಸ್ಕರ ನಾನು ಹೇಳ್ತಾ ಇರೋದು. ಇದು ಆ್ಯಕ್ಚುಲಿ ಮಾರ್ಸ್ ಕೋಡ್. ಇದು ಮಾರ್ಸ್ ಕೋಡಲ್ಲಿ 4 ಡಾಟನ್ನು ಹೆಚ್ ಅಂತ ಹೇಳ್ತಾರೆ. ಸೊ ಹ್ಯುಂಡೈಯ ಆ ಒಂದು ಲೋಗೋ ಏನಿಲ್ಲಿ ಬರ್ತಾ ಇತ್ತು ಅದರ ಬದಲು ಅವರು ಇದನ್ನ ಆ್ಯಡ್ ಮಾಡಿದ್ದಾರೆ. ಇದನ್ನು ನಾವು ಫಸ್ಟಿಗೆ ಹ್ಯುಂಡೈ ಅಯೋನಿಕಲ್ಲಿ ನೋಡಿದ್ವಿ, ಆ್ಯಂಡ್ ಇವಾಗ ಇದರಲ್ಲಿ ನೋಡ್ತಾ ಇದೀವಿ. ಅದು EV ನೋಡಿದ್ವಿ, ಆ್ಯಂಡ್ ಇವಾಗ ಇದರಲ್ಲಿ ನಾವು ನೋಡ್ತಾ ಇದೀವಿ. ತುಂಬ ಚೆನ್ನಾಗಿರುತ್ತೆ ವಿಷಯ. ಫ್ಲಾಟ್ ಬಾಟಮ್ ಸ್ಟೀರಿಂಗ್ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಫೀಚರ್ಸ್ ತುಂಬಿ ತುಂಬಿ ಕೊಟ್ಟಿದ್ದಾರೆ. ಹ್ಯುಂಡೈ ಬಗ್ಗೆ ನಿಮಗೆ ಗೊತ್ತೇ ಇದೆ, ಸಿಕ್ಕಾಪಟ್ಟೆ ಫೀಚರ್ಸ್ ಎಲ್ಲ ನಿಮಗೆ ಕೊಡ್ತಾರೆ. ಆ್ಯಂಡ್ ಅದರಲ್ಲಿ ಮೇನ್ ಆಗಿರುವಂಥ ವಿಷಯ ಏನು ಅಂದರೆ ನಮಗೆ ರೈಡಿಂಗ್ ಮೋಡ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಇದನ್ನ ಬಟನ್ ಇದೆ, ಪ್ರೆಸ್ ಮಾಡ್ಕೊಬೋದು. ಇದ್ರಲ್ಲಿ ನಮಗೆ ಇಲ್ಲಿ ನೋಡಿ ಚೇಂಜ್ ಮಾಡ್ಬೋದು. ಸೊ ಇದು ಟ್ರಾಕ್ಷನ್ ಮೋಡ್, ಇದು ಸ್ನೋ, ಮಡ್ ಆ್ಯಂಡ್ ಸ್ಯಾಂಡ್ ಅಂತ. ಆ್ಯಂಡ್ ಇನ್ನೊಂದು ಡ್ರೈವಿಂಗ್ ಮೋಡ್ ಇದೆ ನಮಗೆ, ಇದು ಎಕೋ, ನಾರ್ಮಲ್ ಆ್ಯಂಡ್ ಸ್ಪಾಟ್ ಅಂತ. ಟೋಟಲಿ ಹೇಳಬೇಕು ಅಂದರೆ ಒಂದಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಇನ್ನೂ ಕೂಡ ಕಂಫರ್ಟ್ ಜಾಸ್ತಿ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಪ್ಯಾಡಲ್ ಶಿಫ್ಟರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಗೇರ್ನ ಅಪ್ ಆ್ಯಂಡ್ ಡೌನ್ ಮಾಡಬೇಕು, ಆ ಒಂದು ಫೀಲ್ ಸಿಗಬೇಕಂದ್ರೆ ನಿಮಗೆ ಇದು ಖಂಡಿತ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇಲ್ಲಿ ಡ್ರೈವಿಂಗ್ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಆ್ಯಕ್ಚುಲಿ ಇದು driver seat 4 way electrically adjust ಮಾಡ್ಬೋದು. ಹೈಟ್ ನಮಗೆ ಮ್ಯಾನ್ಯುವಲ್ ಆಗಿ ಅಡ್ಜಸ್ಟ್ ಮಾಡಬೇಕು. ಇದು ನಿಮಗೆ ಇಲ್ಲಿ ಕಂಟ್ರೋಲ್ಸ್ ಎಲ್ಲನೂ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳ್ಬೇಕು, ಸನ್ ರೂಫ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಶೇಡ್ನ ಮ್ಯಾನ್ಯುವಲಿ ನಾವು ಅಡ್ಜಸ್ಟ್ ಮಾಡಬೇಕು. ಆ್ಯಂಡ್ ಇದನ್ನು ನಾವು ಇಲ್ಲಿ ಓಪನ್ ಮಾಡ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗುವಂಥದ್ದು. ಆ್ಯಂಡ್ ನಿಮಗೆ ಈ ಒಂದು ಕಾರ್ನ ಇಂಟೀರಿಯರ್ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ನಂಗಂತೂ ಹ್ಯುಂಡೈನ ಇಂಟೀರಿಯರ್ ಯಾವಾಗಲೂ ಕೂಡ ಪ್ರೀಮಿಯಂ ಆಗಿರುತ್ತೆ. ಅದರಲ್ಲೂ ಕೂಡ ಎನ್ ಲೈನಿಗೆ ಹೋದರೆ ಒಂದು ಲೆವೆಲ್ ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ಇದು ನಾರ್ಮಲ್ ಆಗಿರುವಂಥ ಒಂದು ಇದರಲ್ಲೇ ನಮಗೆ ಇಷ್ಟು ಚೆನ್ನಾಗಿರುವಂಥ ಒಂದು ಇಂಟೀರಿಯರ್ ಕೊಟ್ಟಿದ್ದಾರೆ ಅಂದರೆ ಖಂಡಿತ ಹ್ಯುಂಡೈ ಕೆಲಸನ ಮೆಚ್ಚಲೇಬೇಕು. ಈ ಒಂದು ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರು ಎಕ್ಸ್ ಶೋರೂಮಲ್ಲಿ ನಮಗೆ 7.9 ಲ್ಯಾಕ್ಸಿಂದ 15.5 ಲ್ಯಾಕ್ಸ್ ತನಕ ಬರುತ್ತೆ. ಎನ್ ಲೈನ್ ವೇರಿಯಂಟ್ ಏನಿದೆ ಅದರ ಪ್ರೈಸ್ ಇನ್ನೂ ಕೂಡ ಬಿಟ್ಟಿಲ್ಲ. ಇದು ನಾನು ಓಡಿಸ್ತಿರುವಂಥದ್ದು, ಸೊ ಇದರಲ್ಲಿ ನಾನು ನಿಮಗೆ ಹೇಳ್ತಿರುವಂಥದ್ದು ಇದು 7 ಸ್ಪೀಡ್ DCT 1 ಲೀಟರ್ನ ಟರ್ಬೋ ಇಂಜಿನ್. ಆ್ಯಂಡ್ ಇದರಲ್ಲಿ ಪವರ್ ಪ್ರೊಡ್ಯೂಸ್ ಬಗ್ಗೆ ಮಾತಾಡಬೇಕಾದ್ರೆ 120 bhp power, ಅದೇ ರೀತಿ ನಮಗೆ 170 NM ಟಾರ್ಕನ್ನು ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತಂದರೆ ನಿಜವಾಗ್ಲೂ ತುಂಬ ಒಳ್ಳೆ ಪವರ್. ಇದಿಷ್ಟು ಈ ಒಂದು ಕಾರ್ ಬಗ್ಗೆ, ಈ Hyundai Venue ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಾದರೂ ಕಂಪ್ಲೇಂಟ್ ಇದ್ದರೆ ಅಥವಾ ಏನಾದರೂ ಒಪಿನಿಯನ್ ಇದ್ದರೆ ಖಂಡಿತ ಕಮೆಂಟ್ ತಿಳಿಸಿ. ಇದರ ಡೀಟೇಲ್ ಆಗಿರುವಂಥ ರಿವ್ಯೂನ ನಾವು ಆದಷ್ಟು ಬೇಗ ಹಾಕ್ತಾ ಇದ್ದೀವಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ಕಾರ.